ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಆಲ್ಮೋಸ್ಟ್ ಆಲ್ ಮೂರು ಕಾಲಾಗಿತ್ತು. ಸೊ ಆ ಟೈಮಲ್ಲಿ ಪೂಜೆ ಮಾಡೋಣ ಅಂತೇಳಿ ಪೂಜೆ ಮುಗಿಸ್ಕೊತಾ ಇದ್ದೆ. ಅಂದರೆ ಬೇಗ ರೆಡಿಯಾಗಿತ್ತು ಒಂದೂವರೆ ಎರಡು ಗಂಟೆ ಅಷ್ಟರಲ್ಲಿ. ಸೊ ಒಂದೂವರೆ ಎರಡು ಗಂಟೆಗೆ ಇನ್ನೇನು ಪೂಜೆ ಮಾಡೋದು ಅಂತೇಳಿ ಮೂರು ಗಂಟೆ ಆಗಲಿ ಅಂತ ವೆಯ್ಟ್ ಮಾಡಿ ಮೂರು ಗಂಟೆಗೆ ಪೂಜೆ ಮಾಡ್ಕೊತಾ ಇದ್ದೆ. ನಾನು ಆಲ್ಮೋಸ್ಟ್ ಆಲ್ ನಿಮಗೆ ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿರೋ ಹಾಗೆ ಇನ್ನು ಬೆಳಗ್ಗೆ ಹೊತ್ತು ಸ್ವಲ್ಪ ಅಂಗಡೀಲಿ ಸಣ್ಣ ಪುಟ್ಟದಾಗಿ ಅಂದರೆ ಹಾಲು ಮೊಸರಿಗೋಸ್ಕರ ಜನ ಬರ್ತಾ ಇರ್ತಾರೆ. ಸೊ ಹಂಗಾಗಿ ಬೆಳಗ್ಗೆ ಹೊತ್ತು ಆಗಲ್ಲ, ಇನ್ನು ಅವ್ರಿಗೆ ತಿಂಡಿ ಎಲ್ಲ ಕಟ್ಟಿ, ನನ್ನ ಮಗಂಗೆ ರಜೆ ಇರ್ಬೋದು, ಬಟ್ ನನ್ನ ಹಸ್ಬೆಂಡಿಗೆ ಏನು ರಜೆ ಇರಲ್ಲ. ಸೊ ಹಂಗಾಗಿ ನಾನು ನಾರ್ಮಲ್ಲಿ ತಿಂಡಿ ಮಾಡಲೇಬೇಕು ಬೆಳಗ್ಗಿನ ಟೈಮು. ಎಂಟು ಗಂಟೆ ಅಷ್ಟರಲ್ಲೇ ತಿಂಡಿ ಎಲ್ಲ ಮುಗಿಸ್ಕೋಬೇಕು. ಸೊ ಹಂಗಾಗಿ ನನಗೆ ಬೆಳಗ್ಗೆ ಹೊತ್ತೆಲ್ಲ ಪೂಜೆ ಮಾಡಲಿಕ್ಕಾಗಲ್ಲ. ಇನ್ನು ಆಲ್ಮೋಸ್ಟ್ ಅಲ್ಲಿ ನಿಮ್ಗೆ ಹೇಳಿರೋ ಪ್ರಕಾರ ನಾನು ಇನ್ನೇನು ಮಧ್ಯಾಹ್ನ ಮೇಲೆ ಫ್ರೀ ಇರ್ತೀನಲ್ಲ, ಸೊ ಆ ಟೈಮ್ನಲ್ಲೇ ನಾನು ಪೂಜೆ ಎಲ್ಲ ಮುಗಿಸ್ಕೊತೀನಿ. ಯಾಕಂದರೆ ಆವಾಗ ಸ್ವಲ್ಪ ಫ್ರೀ ಇರುತ್ತೆ. ಹಂಗಾಗಿ ಮಧ್ಯಾಹ್ನ ಮೇಲೆ ಸ್ವಲ್ಪ ಹಾಲು ಮೊಸ್ರಿಗೆ ಬರೋರು ಕಡಿಮೆ ಇರ್ತಾರೆ ಅಂಗಡಿಗೆ. ಸೊ ಹಂಗಾಗಿ ನನ್ನ ಕೆಲಸಗಳನ್ನ ನಾನು ಮಧ್ಯಾಹ್ನ ಮೇಲೆ ಅಂದರೆ ಬಾಗಿಲು ತಕ್ಕೊಂಡಿರ್ತೀನಿ ಅಂಗಡಿದು. ಬಾಗಿಲು ತೆಗೆದು ಹಾಗೆ ಸಣ್ಣ ಪುಟ್ಟದಾಗಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಮನೆ ಒರೆಸ್ಕೊಳ್ಳೋದು, ಕಸ ಗುಡಿಸ್ಕೊಳ್ಳೋದು, ಇದನ್ನೆಲ್ಲನೂ ಬಾಗಿಲು ತಕ್ಕೊಂಡೇ ಮಾಡ್ತಾಯಿರ್ತೀನಿ. ಯಾರಾದರೂ ಬಂದು ಕೂಗಿದ್ರೆ ಆವಾಗ ಹೋಗಿ ಸಾಮಾನು ಏನಾರು ಐಟಮ್ ಇದ್ದರೆ ಕೊಡೋ ಅಂಥದ್ದಿದ್ದರೆ ಕೊಟ್ಕೊತೀನಿ. ಸೊ ಅದೆಲ್ಲ ಆ ರೀತಿಯೇ ನಾನು ನಾನು ಆಲ್ಮೋಸ್ಟ್ ಆಲ್ ಆ ರೀತಿಯೇ ವಾರ ಒಪ್ಪತ್ತೆಲ್ಲ ಯಾವಾಗಲೂ ಅಷ್ಟೇ. ಹಂಗಾಗಿ ನಾನು ಮಧ್ಯಾಹ್ನ ಮೇಲೆ ಆಲ್ಮೋಸ್ಟ್ ವಾರಗಳೆಲ್ಲ ಮಾಡ್ಕೊಳ್ಳೋದು, ಬೆಳಗ್ಗೆ ಹೊತ್ತು ಆಗಲ್ಲ. ಎರ ಎರಡು ಕಡೆಯೂ ಓಡಾಡ್ಕೊಂಡು ಮಾಡ್ತೀನಿ ಅಂದರೆ ಹೆಂಗೆ ಆದರೂ ಮಧ್ಯಾಹ್ನ ಆಗೇ ಆಗುತ್ತೆ. ಒಂದೇ ಬರೀ ಪೂಜೆ, ಮನೆ ಕೆಲಸ ಮಾಡ್ಕೊಂಡು ಬರೀ ಪೂಜೆ ಮಾಡೋದಾದರೆ ಬೆಳಗ್ಗೆನೇ ಮುಗಿಸ್ಕೊಬಿಡ್ಬೋದು. ಬಟ್ ಅಂಗಡಿನೂ ಮೇ ಮೇಂಟೈನ್ ಮಾಡಿಕೊಂಡು ಮನೆ ಕೆಲಸ ಮಾಡ್ಕೋತೀನಿ ಅಂದರೆ ಆ ಕಡೆ ಆ ಕೆಲಸನೂ ಪೂರ್ತಿ ಆಗಲ್ಲ, ಈ ಕಡೆ ಈ ಕೆಲಸನೂ ಪೂರ್ತಿ ಆಗಲ್ಲ. ಸೊ ಆ ರೀತಿ ಆಗಿಬಿಡುತ್ತೆ. ಸೊ ಹಂಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ ಅಂತೇಳಿ
ವ್ಯವಹಾರ ಕಮ್ಮಿ ಇದೆ, ಜನಗಳು ಕಮ್ಮಿ ಬರ್ತಾರೆ ಅನ್ನೋ ಟೈಮ್ನಲ್ಲಿ ನನ್ನ ಪೂಜೆಗಳೇನಿರ್ತಾವೋ ಪೂಜೆ ಕೆಲಸಗಳು ಅವನ್ನ ಮುಗಿಸ್ಕೊತೀನಿ. ಮೊದಲು ದುಡಿಮೆನೇ ದೇವರಲ್ವ, ಸೊ ಹಂಗಾಗಿ ದುಡಿಮೆ ಮಾಡಿದ್ರೆ ತಾನೇ ದೇವರೆಲ್ಲ ಮಾಡಲಿಕ್ಕಾಗೋದು. ದೇವ್ರನ್ನೇ ಮಾಡ್ಕೊಂಡು ಕೂತ್ಕೊಂಡ್ರೆ ದುಡಿಮೆ ಆಗುತ್ತಾ? ಸೊ ಹಂಗಾಗಿ ನನ್ನ ಪ್ರಕಾರ ದುಡಿಮೆಯೇ ದೇವರು ಅಂತೀನಿ.
ಹೇಳಿದ್ರಲ್ಲಿ ಏನಾದ್ರು ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಇನ್ನು ಈಗಂತೂ ಎಕ್ಸಾಮ್ ಇದ್ದಾಗ ಒಂಟ ಒಂಥರ ಟೆನ್ಷನ್ನು ಮಕ್ಳುಗಳ ಬಗ್ಗೆ. ಈಗ ರಜಾ ಕೊಟ್ಟ ಮೇಲಂತೂ ಇನ್ನೊಂದು ಥರ ಟೆನ್ಷನ್ನು. ಯಾಕಂದರೆ ನಮ್ಮ ಮಕ್ಳುಗಳಂತೂ ಮನೆಗಳಲ್ಲಿ ಇರೋದೇ ಇಲ್ಲ ರಜಾ ಕೊಟ್ಟರೆ. ಇಷ್ಟು ದಿನ ಸ್ವಲ್ಪ ಬಿಗಿ ಮಾಡಿ ಟ್ಯೂಷನ್ನು, ಸ್ಕೂಲು ಹಂಗೆ ಅಲ್ಲಿ ಇಲ್ಲಿ ಅಂತ ಆಟ ಆಡೋಕ್ಕೆ ಬಿಟ್ಟಿರಲಿಲ್ಲ ಅವ್ರನ್ನ, ಸ್ವಲ್ಪ ಬಿಗಿ ಮಾಡಿಬಿಟ್ಟಿದ್ದು. ಸೊ ಹಂಗಾಗಿ ಈಗ ಸಿಕ್ಕಿದೆ ಚಾನ್ಸು.
ಬೆಳಗ್ಗೆ ತಿಂಡಿ ತಿನ್ನೋಕ್ಕೂ ಕರ್ ಕರಿಬೇಕು, ಮಧ್ಯಾಹ್ನದ ಊಟಕ್ಕೂ ಕರಿಬೇಕು. ಸೊ ಮನೆಯೇ ಸೇರಲ್ಲ. ಸುಮ್ಮನೆ ಬಿಸಿಲು ಬೇರೆ, ಸಖತ್ ಬಿಸಿಲಿರುತ್ತೆ. ಈ ಬಿಸಿಲೊಳಗೆ ಮಕ್ಳುಗಳು ಹೋಗಿ ಆಡೋದು, ಯಪ್ಪಾ ದೇವರೇ, ನಮಗೆ ಒಂದು ಐದು ನಿಮಿಷ ಹೊರಗೆ ಹೋಗೋಕ್ಕಾಗಲ್ಲ. ಇನ್ನು ಹುಡುಗರುಗಳಿಗೆ ಏನೂ ಗೊತ್ತಾಗಲ್ಲ, ಸುಮ್ಮನೆ ಕುಣಿತಾ ಇರ್ತಾರೆ. ಸೊ ಇನ್ನು ಕರೆದು ಕರೆದು ಸಾಕಾಗುತ್ತೆ. ಇನ್ನು ಸ್ಕೂಲ್ಗೆ ಹೋದರೆ ಚೆಂದ ಅನಿಸುತ್ತೆ ಕೆಲವೊಂದು ಟೈಮ್. ಏನಕ್ಕೆ ಅಂದರೆ ಸ್ಕೂಲಿಗೆ ಹೋದರೆ ಬೆಳಗಿನ ತಿಂಡಿನೂ ತಿನ್ಕೊಂಡು ಹೋಗ್ಬಿಡ್ತಾರೆ, ಮಧ್ಯಾಹ್ನದ ಊಟನೂ ಕೂಡ ಬಾಕ್ಸ್ ಕಟ್ಟಿರ್ತೀವಿ. ಸೊ ಅಲ್ಲಿ ಮಿಸ್ ಬೈತಾರೆ ಅನ್ನೋ ಕಾರಣಕ್ಕಾದರೂ ಊಟ ಮಾಡ್ಕೊತಾರೆ. ಮನೇಲೇ ಇದ್ದರೆ ಮಾತ್ರ, ಅದರಲ್ಲೂ ಎಕ್ಸ್ಪೆಷಲಿ ನನ್ನ ಮಗ ಮಾತ್ರ ಕರೆಕ್ಟಾಗಿ ತಿಂಡಿಗೂ ಬರಲ್ಲ, ಊಟಕ್ಕೂ ಬರಲ್ಲ. ಸೊ ಹಂಗಾಗಿ ಅದೊಂದು ಬೇಜಾರು. ಇನ್ನು ಹಾಗೆ ನನ್ನ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಎಲ್ಲ ಮುಗಿಸಿ ಹೊರ್ಗಡೆ ನಾನು ಸಪ್ರೇಟಾಗಿ ಇಟ್ಟಿರೋ ಎಷ್ಟೇ ಕುಂಕುಮ ಇಟ್ಕೊಂಡು ನನಗೆ ಪೂಜೆ ಆದಮೇಲೆ ದೇವ್ರ ಮುಂದೆ ಇಟ್ಟಿರೋ ಅರಿಶಿನ ಕುಂಕುಮ ಹಚ್ಕೊಳ್ಳಿಲ್ಲ ಅಂದರೆ ನನಗೆ ಸಮಾಧಾನನೇ ಆಗಲ್ಲ. ಸೊ ಹಂಗಾಗಿ ಮಾಂಗಲ್ಯಕ್ಕೆಲ್ಲ ಅರಿಶಿನ ಕುಂಕುಮ ಹಚ್ಕೊಂಡು ಹಣೆಗೆ ಕೆನ್ನೆಗೆಲ್ಲ ಹಚ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ದೇವ್ರನ್ನೆಲ್ಲ ನೆನೆಸ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಆಮೇಲೆ ಎದ್ದೇಳ್ತೀನಿ. ಸೊ ಇನ್ನು ಸೊ ಇನ್ನು ಹಾಗೆ ಇವತ್ತಿನ ಸಿಂಪಲ್ ರಂಗೋಲಿ ಹೇಗಿದೆ ಅಂತೇಳಿ ನೋಡ್ಕೊಂಬಿಡಿ.
ಇನ್ನಾಗೆ ನಾನು ಮೊಸಪ್ಪು ಸಾಂಬಾರಿತ್ತು, ಸೊ ಹಂಗಾಗಿ ನಾನು ಇನ್ನು ಊಟ ಮಾಡೋ ಅಷ್ಟೊತ್ತಿಗೆ ಆಗಲೇ ಮೂರು ಮುಕ್ಕಾಲಾಗಿತ್ತು. ಕೆಲವೊಂದು ಟೈಮು ಪೂಜೆ ಎಲ್ಲ ಲೇಟ್ ಆದಾಗ ಸೊ ಹಿಂಗೆ ಲೇಟ್ ಊಟ ಆಗಿಬಿಡುತ್ತೆ. ಇಲ್ಲಾಂದರೆ ಕರೆಕ್ಟಾಗಿ ಬೆಳಗ್ಗೆ ಒಂಬತ್ತು ಗಂಟೆ, ಮಧ್ಯಾಹ್ನ ಎರಡು ಗಂಟೆ ಈ ರೀತಿಯೇ ಟೈಮ್ ಟು ಟೈಮೇ ಕರೆಕ್ಟಾಗಿ ಊಟ ಮಾಡ್ತೀನಿ. ಬಟ್ ಕೆಲವೊಂದು ಟೈಮ್ ಹಿಂಗೆ ಮಿಸ್ ಆಗಿಬಿಡುತ್ತೆ. ಸೊ ಹಂಗಾಗಿ ಇವತ್ತು ಸ್ವಲ್ಪ ಲೇಟ್ ಆಯಿತು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡೆ. ಸ್ವಲ್ಪ ಮೊಸಪ್ಪು ಸಾಂಬಾರಿಗೆ ಉಪ್ಪಿನಕಾಯಿ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಏನು ಸಖತ್ತಾಗಿರುತ್ತಲ್ಲ ಕಾಂಬಿನೇಷನು. ಹೊಟ್ಟೆ ಹಸ್ದಿದ್ದಕ್ಕೂ ಅದಕ್ಕೂ ಊಟ ತುಂಬಾ ಚೆನ್ನಾಗಿತ್ತು. ಸೊ ಇನ್ನು ಊಟ ಎಲ್ಲ ಮುಗಿಸ್ಕೊಂಡು
welcome back ಸ್ನೇಹಿತರೆ. ನನ್ನ ಮಗ ನಾನಾಗಲೇ ಮೊನ್ನೆಯಿಂದನೇ ನಮ್ಮ ಅಮ್ಮರ ಮನೆಗೆ ಹೋಗ್ತೀನಿ ಅಂತ ಕುಣಿತಿದ್ದ. ಸೊ ನಾನು ಬೇಡ ಅಂತೇಳಿ ಇದು ಮಾಡಿದೆ, ಟ್ಯೂಷನ್ ಇತ್ತು ಅಂತೇಳಿ ಹೋಯ್ತೀನಿ ಅಂತ ಹಠ ಮಾಡ್ತಾಯಿದ್ದೆ ಮೊನ್ನೆನೇ. ಸೊ ಇನ್ನೇನು ಮಾಡೋದು ಅಂದ್ಬಿಟ್ಟು ಇವತ್ತೊಂದು ನೈಟು ನಾಳೆ ಒಂದು ನೈಟ್ ಇದ್ದು ಸೋಮವಾರ ಬರಲಿ ಅಂತೇಳಿ ಕರ್ಕೊಂಡು ಹೋಯ್ತಾ ಇದ್ದೀನಿ. ಇಲ್ಲಿ ನಮ್ಮಮ್ಮ ಕೆಲ್ಸಕ್ಕೆ ಬರ್ತಾರೆ, ಸೊ ಅಲ್ಲಿ ಕರ್ಕೊಂಡೋಗಿ ಬಿಟ್ಟರೆ ಅವರು ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗ್ತಾರೆ. ಹಂಗಾಗಿ ಹೋಗ್ತಾ ಇದ್ದೀವಿ. ಅವ್ರು ಬಿಟ್ಟಿದ್ದಾರೆ ಏನೋ ಗೊತ್ತಿಲ್ಲ, ಯಾವುದೋ ಆಟೋ ನಿಂತೈತೆ ಮಗ. ಅವ್ರದೆಯಾ ಅಜ್ಜಿ ಹೋಗೋದಾ?
ಇಲ್ಲ, ಇನ್ನು ಅಜ್ಜಿ ಅಜ್ಜಿದು ಮುಂದೆ.
ಹಾಂ, ಅದೇ ಅವರು ಡ್ಯೂಟಿ ಮುಗಿಸ್ಕೊಂಡು ನಮ್ಮ ಅಮ್ಮನೂ ಓಡ್ತಾರಲ್ಲ, ಸೊ ಈಗ ಕಳಿಸಿದ್ರೆ ಅವ್ರ ಜೊತೆಗೆ ಹೋಗ್ತಾನೆ.
ಆಟೋ ಹಿಂಗಿಂದ ಬರಲ್ಲ ಕಣ, ಅಲ್ಲಿಂದ ಬರ.
ಹಂಗಾಗಿ ಫೋನ್ ಮಾಡಿದ್ದೆ, ಅವ್ರಿಗೆ ಐದೂವರೆಗೆ ಹೋಗ್ತಾರಂತೆ. ಹಂಗಾಗಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಕುರಿಮರಿ ಬಾಂಬೆ ಮಿಠಾಯಿ ತಿನ್ಕೊಂಬರ್ತಾ ಇದೆ. ಈಗೆಲ್ಲ ಕಲರ್ಲೆಸ್ ಅಂದಿದ್ರಲ್ಲ, ಹಂಗೆ ವೈಟ್ ಕಲರ್ ಇದೆ. ನಾವೆಲ್ಲ ಅಜ್ಜಿ ಕೂದಲು ಅಂತಿದ್ದೋ. ಬಾಂಬೆ ಮಿಠಾಯಿ ನೋಡೋಣ ಅಲ್ಲಿ ಹೋಗಿ ಅವ್ರು ಡ್ಯೂಟಿ ಬಿಟ್ಟಿದ್ದಾರ ಅಂತ. ನಾನು ಆ್ಯಕ್ಚುಲಿ ಇದು ಐದೂವರೆಗೆ ಅಂತ ಅಂದರು ಫೋನ್ ಮಾಡಿದಾಗ. ಹಂಗಾಗಿ ಒಂದು ಐದು ಇಪ್ಪತ್ತೈದಕ್ಕೆ ಮನೆ ಬಿಟ್ಟೆ. ಏನೊಂದು ಐದು ನಿಮಿಷ ಅಷ್ಟೇ ನಾವು ನಮ್ಮ ಮನೆಯಿಂದ ನಮ್ಮಮ್ಮರ ಫ್ಯಾಕ್ಟ್ರಿ ಹತ್ರಕ್ಕೆ ಬರೋ ಅಷ್ಟೊತ್ತಿಗೆ.
ಅಮ್ಮ, ಇಷ್ಟು ಮಾವಿನಕಾಯಿ ಮರಣೆ, ಇಷ್ಟು ಮಾವಿನಕಾಯಿ ಮರಣೆ.
ಹಂಗಾಗಿ ನಿಧಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಹಾಂ ಹ್ಞೂ ಕಾಣಿಸ್ತೈತಲ್ಲ ನೋಡಿ ಗೈಸ್, ನನ್ನ ಮಗ ಬಾಂಬೆ ಮಿಠಾಯಿ ಕೊಡಿಸಿದ್ದೀನಿ, ತಿನ್ನಮ್ಮ ಅಂತ ಬಾಯಿ ಮಾತ್ಗೂ ಅಂದಿಲ್ಲ ಅಲ್ಲ ಮಗ.
ತಾಳಮ್ಮ ತಿನ್ನು.
ನೋಡಿ ಹೇಳಿದ್ಮೇಲೆ ತಾಳಮ್ಮ ತಿನ್ನು ಅಂತಾನೆ. ಆ್ಯಕ್ಚುಲಿ ನಾನು ತಿನ್ನಲ್ಲ ಅಂತ ಗೊತ್ತಲ್ಲ, ಅದಕ್ಕೆ ಕೇಳಿಲ್ಲ ಅವನು. ಅವೆಲ್ಲ ಅಷ್ಟೊಂದು ಇಷ್ಟಪಡಲ್ಲ.
ಒಳ್ಳೆ ಪಿಲ್ಲೇನೆ.
ಮೊದಲೆಲ್ಲ ಇಷ್ಟಪಡ್ತಿದ್ದೋ, ಬಟ್ ಈಗ ಅಷ್ಟಕ್ಕಷ್ಟೆ. ಇದೇ ನಮ್ಮಮ್ಮವರು ಕೆಲಸ ಮಾಡೋಂಥ ಫ್ಯಾಕ್ಟ್ರಿ. ಮಹಿಳೆಯರಿಗೆ ಮತ್ತು ಪುರುಷರಿಗೆ ಕೆಲಸ ಖಾಲಿ ಇದೆ, ಸಂಪರ್ಕಿಸಿ. ನೋಡಿ ಫ್ರೆಂಡ್ಸ್, ಯಾರು ಭದ್ರಾವತಿ ನಿಯರ್ ಇರೋರು, ಕೆಲಸದ ಅವಶ್ಯಕತೆ ಇರೋರು ಒಂದು ಬೇಕಾದರೆ ಒಂದು ಸಲ ವಿಸಿಟ್ ಮಾಡಿ. ವೇಕೆನ್ಸಿ ಖಾಲಿ ಇದೆಯಂತೆ, ಇನ್ನೂ ಡ್ಯೂಟಿ ಬಿಟ್ಟಿಲ್ಲ ಅವರಿಗೆ. ಸೊ ಅವ್ರು ಬರೋವರೆಗೂ ವೆಯ್ಟ್ ಮಾಡಬೇಕು.
ಕೊಡಮ್ಮ, ಅಲ್ಲೆಲ್ಲ ವೀಡಿಯೋ ಮಾಡ್ಕೊಬರ್ತೀನಿ.
ಬೇರೆ ಬಿಡು.
ಹ್ಞೂ
ಬಂದ್ರೆ ನಿಮ್ಮ ಅಮ್ಮರು ಏನು
ಅಪ್ಪ ಬೊಮ್ಮ
ಇನ್ನೂ ಬಂದಿಲ್ಲ.
ಬಂದಿಲ್ಲ.
ಪಪ್ಪಂಗೆ ಕೇಳ್ತಾನೆ ಬೊಂಬಾಯಿ ಮಿಠಾಯಿ ಅಂತ.
ಹ್ಞೂ ಮಗ ತೊಳೆಯೋದಲ್ಲ. ಹ್ಞೂ ಯಾವ ಸ್ಟೈಲ್ ಇದು?
ಅಮ್ಮನೇ ಅಂದಿದ್ದು.
ಹಾಂ,
ನಮ್ಮ ಹಸ್ಬೆಂಡ್ ಫ್ಯಾಕ್ಟ್ರಿಲಿ ಬಾಳೆಹಣ್ಣು ಬಿಟ್ಟಿರುತ್ತೆ, ಸೊ ಹಂಗಾಗಿ ನಮ್ಮ ಮನೆಗೆ ತರ್ತಾರವರು. ನಾವು ತಿನ್ನೋದು ಕಡಿಮೆನೇ, ಸೊ ಹಂಗಾಗಿ ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ ಹೆಂಗೋ ಹೋಗ್ತಿದ್ದೀನಲ್ಲ ಅಂತೇಳಿ ಕೊಟ್ಟು ಕಳ್ಸೋಕ್ಕೆ ಹೆಂಗೋ ಬಂದು ಅದಕ್ಕೆ ಪರ್ಮಿಷನ್ ತಗೊಂಬಂದಿರಂಗವರು ಕೊಟ್ಟೋಗೋಕ್ಕೆ. ಸುಮ್ಮನೆ ಹಣ್ಣಾಗಿ ಹಾಳಾಗುತ್ತೆ, ತಿನ್ನೋರು ಇದ್ದರೆ ತಿನ್ನೋಕಾರ ತಿನ್ಕೊಂತಾರೆ. ಅದಕ್ಕೆ ನಾವು ಅಪ್ಪರ ಮನೆಗೆ ಕೊಟ್ಟು ಕಳಿಸ್ತೀನಿ. ನಮ್ಮ ಕುರಿ ಕುತ್ಕೊಳ್ಳೋಕೆ ಸೀಟ್ ಸಿಕ್ತು, ಜಾಗ ಆಗ್ಬಿಡ್ತು. ನನ್ನ ಹಸ್ಬೆಂಡು ಒಂಥರ ಪ್ರಥಮ ಚಿಕಿತ್ಸೆ ಇದ್ದಂಗೆ ಅವರು. ಎಮರ್ಜೆನ್ಸಿಗೆ ಏನಾದ್ರು ನೀರು ಗೀರು ಬೇಕು ಅಂದರೆ ನಮ್ಮ ನನ್ನ ಗಂಡನ ಗಾಡೀಲಿ ಯಾವಾಗಲೂ ಇಟ್ಕೊಂಡೇ ಇರ್ತಾರೆ. ನಾವು ಹಂಗಾಗಿ ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ ಎಲ್ಲರೂ ಹೋದರೆ ನೀರು ಗೀರಿಗೆ. ಹ್ಞೂ ನನ್ನ ಮಗಂಗೂ ಗೊತ್ತು, ಅದಕ್ಕೆ ಕೊಡು ಪಾಪ ಅಂತ ಕೇಳಿ ಇಸ್ಕೊಂತವ್ನೆ. ಯಾಕ್ರಿ ನೀರು ಕುಡ್ದಿಲ್ವಾ?
ಏನೇ ಬಂದಿರ್ತದೆ
ಎರಡನೇ ಬಾಟ್ಲಿನಾ? ಈ ಬಿಸಿಲಿಗೆ ಎಷ್ಟು ಕುಡಿದ್ರೂ ಸಾಕಾಗಲ್ಲ.
ಬರಲಿಲ್ಲ.
ಬರ್ತಾರೆ ಐದೂವರೆಗೆ ಅಂದರು ಅವರು. ಕೆಲಸ ಎಲ್ಲ ಬಿಡಬೇಕಲ್ಲ, ಕೆಲಸ ಬಿಟ್ಟು ಬರಬೇಕಲ್ಲ. ಹ್ಞೂ ನೀನು ನೋಡು, ನಾನು ಕಳಿಸ್ಬಿಟ್ಟು ಹೋಯ್ತೀನಿ, ನೀನೇನು? ಹ್ಞೂ ನಿನ್ನ ಮಗನ ಯುದ್ಧಕ್ಕೆ ಕಳ್ಸೋಕೆ ಹೋಗೋರ ಬಂದು ಕಾಯ್ಕೊಂಡು ನಿಂತವ್ರು ಇವರು.
ಏ ಇಲ್ಲ ಬಾ, ನಾನು ಬಾಳೆನಿದ್ವಲ್ಲ ಮತ್ತೆ ಸುಮ್ಮನೆ ತಾನು ಮತ್ತೆ ನಾನು ಮತ್ತೆ ಹೋಗೋಣ ಅಲ್ವಾ?
ಹ್ಞೂ ಹಾಂ ಹ್ಞೂ
ಅವ್ನು ಬಂದು ಬರಲ್ವ ಅವನು? ಒಳಗೆ ಹೋಗಿ ನಿಂತ್ಕೊ, ಮೊಬೈಲ್ ಹಿಡ್ಕೊಂಡು ನಿಂತ್ಕೊಂಡ್ಬಿಟ್ಟೆ ಇಲ್ಲಿ ಕಿತ್ಕೊಂಡು ಹೋಗೋ ಜಾಸ್ತಿ ಹಿಂಗೆ ಮೊಬೈಲ್ನ.
ಹ್ಞೂ ಹ್ಞೂ ಮೊಬೈಲ್ ಇಟ್ಕೊಂಡು ನಿಂತ್ಕೊಬೇಡ, ಕಿತ್ಕೊಂಡು ಹೊಂಟೋಗ್ತಾರೆ ಅಂತ ಹೇಳ್ತಾವ್ರೆ. ಹ್ಞೂ ಸೊ ಇನ್ನೂ ಬಂದಿಲ್ಲ ಅವರು. ನೋಡು, ಅವ್ರ ಫ್ಯಾಕ್ಟ್ರಿಲಿ ನಾವು ರಿಸರ್ಚ್ ಮಾಡ್ತಾ ಇದ್ದೀವಿ. ಅಲ್ಲಿ ಆ್ಯಕ್ಚುಲಿ ಒಂದು ನಲ್ಲಿ ಇದೆ, ಅದರಲ್ಲಿ ನೀರು ಬರುತ್ತೆ ನೋಡು ಅಂತ ರಿಸರ್ಚ್ ಮಾಡೋಕ್ಕೆ ಕಳಿಸಿದ್ದೀನಿ. ಅಯ್ಯ ಹಾಕ್ಕೊಡು, ಚೆನ್ನಾಗೇ ಬರ್ತಿದೆ ನೀರು, ಜೋರಾಗೇ ಬರ್ತೈತೆ. ಏನಕ್ಕೆ ಇಲ್ಲಿ ನಲ್ಲಿ ಕೂರ್ಸ್ಕೊಂಡವ್ರೆ?
ಯಾರು ಜನನೇ ಓಡಾಡಲ್ಲಲ್ಲ, ಫುಲ್ಲು ಖಾಲಿ ಸೈಟ್ ಇದ್ದಂಗಿದೆ. ಯಾವುದೋ ಒಂದು ರೂಮ್ ಇದೆ.
ಯಾರು ಲೈಟ್ ಮಾಡೋದು?
ಹಾಂ, light
Light light night
night duty ಮಾಡೋರ್ಗ.
ಹ್ಞೂ
ಇವೆಲ್ಲ ಏನೋ ಖಾಲಿ ಕೋಣೆ ಇವೆ.
ಇದು ವಾಚ್ಮ್ಯಾನ್ ಒಂದು.
ಇದೇನೋ ಗೋಡನ್ ಇರಬೇಕು ಅನ್ಕೋತೀನಿ ಆ ಕಡೆದು. ಇನ್ನು ಈ ಕಡೆದು ವಾಚ್ಮನ್ನಿಗೆ ಇರ್ಬೋದೇನಪ್ಪ ಅನ್ಸತ್ತೆ.
ಅದು ಅಮ್ಮ ನೈಟ್ ಮಾಡಿ ಇದು ವಾಚ್ಮ್ಯಾನಿಗೆ.
ಈ ರೂಮು ಸಣ್ಣದು. ಇದ್ರೊಳಗೆ ಹೆಂಗಪ್ಪ ಮನ್ಕೊಳಕ್ಕಾಗುತ್ತೆ ಯಶಸ್ಗೌಡ?
ಚೇರಲ್ಲಿ ಚೇರ್ ಹಾಕತ್ತಾರೆ.
ಈ ಕ ಇಲ್ಲಿ ಯಾರು ಇಲ್ಲ ಅನ್ಕೋತೀನಿ, ವಾಚ್ಮ್ಯಾನ್ ಯಾರು ಇಟ್ಟಿಲ್ಲ, ವಾಚ್ಮ್ಯಾನ್ ಯಾರು ಇಟ್ಟಿಲ್ಲ.
ಮತ್ತೇನು
ಏ ಇಟ್ಕೊಳ ಬ್ಯಾಗ್ನ ನೀಟಾಗಿಲ್ಲ, ಮತ್ತೇನಿಲ್ಲ, ಎಲ್ಲ ಹೇಳ್ಬೇಕು.
ಬರೋದಿಲ್ಲ, ಓದೋದಿಲ್ಲ ಅವನು, ಸುಮ್ಮನೆ ಓದ್ಕೊಂಡ್ ಬರ್ತಾನೆ.
ಯಾ ಅದು ಓದೋಕ್ಕಲ್ಲ, ಬಟ್ಟೆ ತಂದವನೇ, ಓದಕ್ಕೇನು ಇಲ್ಲ, ಅದಕ್ಕೆ ಬರ್ತಾ ಇರೋದು ಅವ್ನು ಸುತ್ತಕ್ಕೆ.
ಅಜ್ಜಿ ಎಕ್ಸಾಮ್ ಎಲ್ಲ ಮುಗೀತು ಕಣಜ್ಜಿ,
ಹ್ಞೂ
ಹ್ಞೂ
ಆದ್ರೆ ರಜೆ ಕೊಟ್ಟಾರ ಅದಕ್ಕೆ.
ಹೌದಾ? ನೀನು ನಾಳೆ ಒಂದಿನ ಸೋಮವಾರ.
ಹ್ಞೂ ಸೋಮವಾರ ಬೆಳಗ್ಗೆ ಡ್ಯೂಟಿಗೆ ಬಂದಾಗ ಕರ್ಕೊಬಂದ್ಬಿಡು.
ಹ್ಞೂ, ಮಂಗಳವಾರ ಊರಿಗೆ ಹೋಗ್ತೀವಿ, ಬರ್ತೀಯಾ?
ಹ್ಞೂ ಕಳಿಸ್ತಿದ್ದೆ
ಹ್ಞೂ
ವಿಡಿಯೋದಲ್ಲಿ ಹೇಳ್ತಾವಳೆ ಅಂತ.
ಅಮ್ಮ ಎಲ್ಲ ಡೆಲೀಟ್ ಮಾಡಮ್ಮ.
ಹಾಕಲ್ಲ ಬಿಡು, ಓಲಿ ಎಡಿಟ್ ಮಾಡಿ ಹಾಕ್ತೀನಿ. ಹೋಗು. ಅದ್ರೊಳಗೆ ಬಾಳೆನವೇ ಎತ್ತಿಟ್ಕೊಳಮ್ಮ.
ಬರ್ತೀಯಾ? ಅವನು ಬರ್ತಾನಂತ. ಬಾ
ಹತ್ತು.
ಕುತ್ಕೊ ಅಲ್ಲೇ ತೊಡೆ ಮಾಡಿ. ಹ್ಞೂ ಹ್ಞೂ ಬರ್ತೀಯವ?
ಹಾಂ,
ಏನು ಬ್ಯಾಗು?
ಏ ನಮ್ಮ ಮನೆಯವ್ರು ಬಂದಿದ್ರು, ಅವರೇ ಕೊಟ್ಟೋಗಿದ್ದು ಬಾಳೆಹಣ್ಣು. ಇನ್ನು ಅವ್ನು ಜಯ ಹಂಗೆ ಹೇಳಿದ್ರೆ ಅವ್ನು ಬರಲ್ಲಲ್ಲ, ಅದಕ್ಕೆ ಕೊಟ್ಬಿಟ್ಟು ಅವ್ರು ಹೋದರು. ಎತ್ಕೊ ಬ್ಯಾಗಲ್ಲವೇ, ಇನ್ನು ನಮ್ಮನೇಲಿದ್ದರೆ ಸುಮ್ಮನೆ ಅಲ್ಲೇ ಕೊಳಿತವೆ. ಬಾಯ್ ಯಶು.
ಅಲ್ಲಿ ಅಲ್ಲಿ ತೆಗಿ, ಜನ ಬರ್ತಾವ್ರೆ.
ಹ್ಞೂ
ವಿಡಿಯೋ ಮಾಡಿ ಹಾಕ್ತಾನೆ.
ಸೊ ಎಲ್ಲ ಹೊರಟ್ರು ಅವರು, ಈಗ ನಾವು ಹೊರಟ್ವಿ. ನನ್ನ ಮಗ ಇನ್ನೇನು ಮಗ, ಬಾಯ್ ಕಣ,
ಬಾಯ್.
ಬರ್ತೀವಿ ಕಣಮ್ಮ.
ಹ್ಞೂ.
ಓಕೆ ಫ್ರೆಂಡ್ಸ್, ಅವನ್ನ ಬಿಟ್ಬಿಟ್ಟು ಬಂದೆ. ಕಳ್ಸೋದು ಕಳಿಸ್ಬಿಡ್ತೀನಿ, ಆಮೇಲೆ ಬೇಜಾರು ಅವನಿಲ್ಲ ಅಂದರೆ. ಅವನಿದ್ದರೆ ಜಗಳ ಮಾಡ್ಕೊಂಡು ಜ ಕಿತ್ತಾಡ್ಕೊಂಡು ಇಲ್ಲ ಕೂಗಾಡ್ಕೊಂಡು ಏನೋ ಏನೋ ಒಂದು ಸಮಾಧಾನ ಆಗುತ್ತೆ ಅವನು ಕಣ್ಣೆದ್ರಿಗಿದ್ರೆ. ಕಳಿಸ್ಬಿಟ್ರೆ ಬೇಜಾರಾಗುತ್ತೆ.
ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಸೊ ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಿಗೋಣ ಇನ್ನೊಂದು ಹೊಸ ವ್ಲಾಗ್ ಜೊತೆಗೆ. Stay tune, love you all, bye.